ಒಂದೇ ದಿನ ತುಮಕೂರು ಮೀಡಿಯಾ ಪ್ರಾಪರ್ಟೀಸ್ನ ನೋಡಿಕೊಂಡು 5 ಜನ ಸೈಟನ್ನು ಪರ್ಚೇಸ್ ಮಾಡಿದ್ದಾರೆ. ತುಮಕೂರಲ್ಲಿ ಸೈಟ್ ಆಗಲಿ ಪ್ರಾಪರ್ಟಿ ಆಗಲಿ ಪರ್ಚೇಸ್ ಮಾಡಬೇಕು ಅಂದರೆ ಅದೊಂದು ಟ್ರಸ್ಟ್ ಮುಖ್ಯ. ಎಲ್ಲರೂ ವಿಡಿಯೋ ಮಾಡ್ತಾರೆ ಅಂತ ತುಮಕೂರು ಮೀಡಿಯಾ ಯಾವತ್ತೂ ವಿಡಿಯೋ ಕೂಡ ಮಾಡಿಲ್ಲ. ಕಸ್ಟಮರ್ಸು ಮತ್ತು ಬಯರ್ಸ್ಗಳ ಮಧ್ಯೆ ಒಂದು ಟ್ರಸ್ಟ್ ಬಿಲ್ಡ್ ಮಾಡಬೇಕು ಮತ್ತು ಸರಿಯಾದ ದಾಖಲೆಗಳಿರುವಂಥ ಸೈಟ್ಗಳನ್ನು ಅಥವಾ ಪ್ರಾಪರ್ಟಿನಾಗಲಿ ಸೇಲ್ ಮಾಡೋದು ನಮ್ಮ ಉದ್ದೇಶ ಇತ್ತು. ಆ ಉದ್ದೇಶಕ್ಕೆ ಒಂದು ಫಲಶ್ರುತಿ ಸಿಕ್ಕಿದೆ. ಇವತ್ತು ನಾವು ತುಮಕೂರಿನ ನೋಂದಣಾಧಿಕಾರಿಗಳ ಕಚೇರಿಯಲ್ಲಿದ್ದೀವಿ. ಒಂದೇ ದಿನ ತುಮಕೂರು ಮೀಡಿಯಾ ಪ್ರಾಪರ್ಟೀಸ್ನ ನೋಡಿಕೊಂಡು 5 ಜನ ಸೈಟನ್ನು ಪರ್ಚೇಸ್ ಮಾಡಿದ್ದಾರೆ. ಆ ಸೈಟ್ ಓನರ್ನ ನಾವು ಮಾತಾಡಿಸ್ತಿದ್ದೀವಿ ಇವತ್ತು. ಪುನೀತ್ ಅವ್ರು ನಮ್ಮ ಜೊತೆಗಿದ್ದಾರೆ.
ಆ್ಯಕ್ಚುಲಿ ನೀವು ಬಂದು ವಿಡಿಯೋ ಮಾಡಿದಾಗ ನಾ ಈ ಥರ ಅಂದ್ಕೊಂಡಿರಲಿಲ್ಲ. ಆ್ಯಕ್ಚುಲಿ ನಿಮಗೆ thanks ಹೇಳ್ಬೇಕು ನಾನು. ಚೆನ್ನಾಗಿ ರೆಸ್ಪಾನ್ಸ್ ಬಂತು. ದಿನ ಪ್ರತಿನಿತ್ಯ ಫೋನ್ಗಳು ಬರ್ತಾಯಿದ್ವು, ಕಾಲ್ಸ್ ಬರ್ತಾಯಿದ್ವು. ನಾವು ಎಲ್ಲ ಅಟೆಂಡ್ ಮಾಡಿದ್ವಿ. ಅದ್ರ ಪ್ರಕಾರ ಇವತ್ತು 5 ಸೈಟ್ ನಿಮ್ಮ ಫೋನ್ ಮುಖಾಂತರ ಬಂದಿರೋ 5 ಸೈಟ್ ಇವತ್ತು ರಿಜಿಸ್ಟರ್ ಆಗ್ತಾಯಿದೆ. ಜನ ಅವ್ರ ಪರ್ಚೇಸರು ಇಲ್ಲೇ ಕೂತಿದ್ದಾರೆ. ಅದರಿಂದ ನಮಗೆ ಖುಷಿ ಆಯಿತು ಸರ್. ಆ್ಯಕ್ಚುಲಿ ಪರವಾಗಿಲ್ಲ, ಈ ಥರನೂ ಅಂದ್ಕೊಂಡಿರಲಿಲ್ಲ ನಾನು. ಈ ಥರ ಪರವಾಗಿಲ್ಲ, ನನಗೆ ಮಾಮೂಲಿ ಲೋಕಲಲ್ಲಿ ಮಾತ್ರ ಸೇಲ್ ಆಗ್ತಾಯಿತ್ತು. ಇವತ್ತು ಬೆಂಗಳೂರಿಂದ ತುಮಕೂರಿಂದ ಬಂದು ಎಲ್ಲ ಸೈಟ್ ತಗೊಂಡಿದ್ದಾರೆ. ತುಂಬ ಖುಷಿ ಆಯಿತು
ಸರ್. ಅಂದಾಜು ಎಷ್ಟು ಕಾಲ್ಸ್ ಬಂದಿರ್ಬೋದು ಸರ್ ನಿಮಗೆ?
ಸರ್, ಪ್ರತಿನಿತ್ಯ ಬತ್ತಲೇ ಇತ್ತು ಫೋನು. ನಾನು ಅಟೆಂಡ್ ಮಾಡ್ತಾಯಿದ್ದೆ. ಇನ್ನೂ ಕಾಂಟ್ಯಾಕ್ಟ್ಸ್ ಎಲ್ಲ ಇಟ್ಕೊಂಡಿದ್ದೀನಿ. ಅವ್ರು ಕೇಳಿದ ಥರ ಸೈಟ್ಗಳು ನನ್ನ ಹತ್ರ ಖಾಲಿ ಆಗಿಬಿಟ್ಟಿದ್ವು. ಅದು ಮುಂದೆ ಮಾಡ್ತಾರೋ ಲೇಔಟ್ಗಳಲ್ಲೆಲ್ಲ ನಾನು ಅವ್ರನ್ನ ಫಾಲೋಅಪ್ ಮಾಡ್ತೀನಿ ಸರ್ ಅವ್ರನ್ನ.
ಸರ್, ಹಾಗಾದರೆ ಮುಂದಿನ ಪ್ರಾಜೆಕ್ಟ್ ಏನು ಸರ್ ನಿಮ್ಮದು?
ಸರ್, ಆ್ಯಕ್ಚುಲಿ ನಾನು ಈಗ 3 ಒಳ್ಳೆ ಜಾಗಗಳನ್ನ ಸೆಲೆಕ್ಟ್ ಮಾಡಿ ವರ್ಕ್ ಸ್ಟಾರ್ಟ್ ಮಾಡಿದ್ದೀನಿ. ಈಗ ಇನ್ನೊಂದು 2-3 ಮಂತ್ಸಲ್ಲಿ ಫೈನಲ್ ಆಗುತ್ತೆ. ನಿಮ್ಮ ಸಹಕಾರನೂ ಹಿಂಗೆ ಇರಲಿ ಸರ್.
Thank you. ನಿಮಗೂ ಕೂಡ ಧನ್ಯವಾದಗಳು. ಯಾಕಂದರೆ ನಮಗೆ ಒಂದು ಕಸ್ಟಮರ್ ಬೇಸನ್ನು ಅಥವಾ ಒಂದು ಟ್ರಸ್ಟ್ ಬೇಸನ್ನು ಕ್ರಿಯೇಟ್ ಮಾಡಲಿಕ್ಕೆ ನೀವು ಕೂಡ ತುಂಬ ದೊಡ್ಡ ಪಾತ್ರವನ್ನು ವಹಿಸಿದ್ದೀವಿ. ಯಾಕಂದರೆ ಲೀಗಲ್ ಡಾಕ್ಯುಮೆಂಟ್ ಅನ್ನೋದು ಭಾಳ ಕಷ್ಟ. ಒಂದು ಸೈಟ್ ತೊಗೊಬೇಕು ಅಂದರೆ ತುಂಬ ಕನಸಿಟ್ಕೊಂಡಿರ್ತಾರೆ.
ಹೌದು.
ಅಂಥವ್ರಿಗೆ ಈ ಪ್ರಾಪರ್ಟಿನಲ್ಲಿ ಲೀಗಲಿ ಏನಾದ್ರು ಪ್ರಾಬ್ಲಮ್ ಆಯಿತು ಅಂದರೆ ವರ್ಷಾನುಗಟ್ಟಲೆ ವೆಯ್ಟ್ ಮಾಡಬೇಕಾಗತ್ತೆ. ಆ ನೋವುಗಳು ಯಾವುದೂ ಇಲ್ದಲೆ ಕಣ್ಮುಚ್ಕೊಂಡು ಬಂದು ನಿಮ್ಮ ಹತ್ರ ಸೈಟ್ ತೊಗೊಳ್ಳೋ ಅಂತ ಒಂದು ಟ್ರಸ್ಟ್ ಬಿಲ್ಡ್ ಮಾಡಿರೋದಕ್ಕೆ, ಆ ಟ್ರಸ್ಟನ್ನು ಉಳಿಸ್ಕೊಂಡು ಹೋಗ್ತಿರೋದಕ್ಕೆ ನಿಮ್ಗೆ ಧನ್ಯವಾದಗಳು. ಹಾಗಾದರೆ ಈ ಕಸ್ಟಮರ್ಸ್ಗಳು ಏನು ಹೇಳ್ತಾ ಇದ್ದಾರೆ, ಅಫಿಷಿಯಲ್ಸ್ಗಳನ್ನ ಬಿಟ್ಟು ಇನ್ನು ಉಳಿದ ಇಬ್ಬರನ್ನು ಮಾತಾಡ್ಸೋಣ ಬನ್ನಿ.
ಸರ್, ತುಂಬ ಖುಷಿ ಆಯಿತು. ತುಮಕೂರು ಮೀಡಿಯಾ ನ್ಯೂಸ್ ಚಾನಲಲ್ಲಿ ನೋಡಿದಾಗ ನಮಗೆ ಇದು ಸೈಟ್ ಬಗ್ಗೆ ಮಾಹಿತಿ ಸಿಕ್ತು. ಎಲ್ಲಿ ಏನಂತ ನೋಡ್ಕೊಂಡು ಹೋದಾಗ ಒಳ್ಳೆ ನಮಗೆ ರೀಸನಬಲ್ಲಿ ಒಳ್ಳೆ ಜಾಗ, ಒಳ್ಳೆ ಡಾಕ್ಯುಮೆಂಟೇಷನ್ನು ಎಲ್ಲ ಇರೋದ್ರಿಂದ ತುಂಬ ಖುಷಿ ಆಯಿತು ತಗೊಂಡಿದ್ದು. ರೇಟು ನಮಗೆ ನಮ್ಮ ಏನು ಅಂದ್ಕೊಂಡಿದ್ದು ಆ ರೇಟಲ್ಲಿ ಸಿಕ್ತು ನಮಗೆ. ಇದೇ ಥರ ಇನ್ನೂ ಒಳ್ಳೊಳ್ಳೇದು ಬಂದರೆ ಜನಗಳಿಗೆ ಉಪಯೋಗ ಆಗುತ್ತೆ.
ಹಾಂ, ರಿಜಿಸ್ಟರ್ ಆಯಿತು, ಖುಷಿ ಆಯಿತು, ಚೆನ್ನಾಗಿ ಮಾಡಿಕೊಟ್ಟಾರೆ, ಒಳ್ಳೆ ಸೈಟು ಬಂದಿದೆ. ತುಮಕೂರು ಮೀಡಿಯಾದವ್ರಿಗೆ thanks sir, ಒಳ್ಳೆ ಸೈಟ್ ಸಿಕ್ಕಿದೆ.
ನಮಗೂ ಖುಷಿ ಆಯಿತು ಸರ್. ರಿಜಿಸ್ಟರ್ ಆಗಿದೆ, ಒಳ್ಳೆ ರೇಟಿಗೆ ಸಿಕ್ಕಿದೆ, ಚೆನ್ನಾಗಿದೆ, ಸೈಟ್ ಹತ್ರ ಎಲ್ಲ ಚೆನ್ನಾಗಿದೆ. Tumkur media thanks.
ತುಂಬ ಜನ ಪ್ರಾಪರ್ಟಿ ಓನರ್ಸ್ಗಳು ಕಾಲ್ ಮಾಡಿ ಮೆಸೇಜ್ ಮಾಡಿ ನಮ್ಮ ವೀಡಿಯೋನೂ ಕೂಡ ಹಾಕಿ ಅಂತ ಹೇಳ್ತೀರಾ. ಅಂಥವ್ರಿಗೆ ನಾವು ಸಾರಿ ಕೇಳ್ತೀವಿ. ಯಾಕಂದರೆ ಪ್ರಾಪರ್ ಡಾಕ್ಯುಮೆಂಟ್ ಇಲ್ದಲೆ, ಲಾಯರ್ ಒಪಿನಿಯನ್ ಇಲ್ದಲೆ ನಾವು ಯಾವುದೇ ವೀಡಿಯೋನ ಶೇರ್ ಮಾಡಲ್ಲ ಮತ್ತು ಅದನ್ನು ಪೋಸ್ಟ್ ಮಾಡಲ್ಲ. ಈಗ ಆಲ್ರೆಡಿ ನಮ್ಮ ನಂಬಿಕೆ ಇಟ್ಟು ಯಾರೆಲ್ಲ ಸೈಟ್ ಪರ್ಚೇಸ್ ಮಾಡಿದ್ದೀರಾ ಅವರು ಆ ಜಾಗದಲ್ಲಿ ನಿಮ್ಮ ಸುಂದರವಾದ ಕಲ್ಪನೆಯಾದ ಮನೆಯನ್ನು ಕಟ್ಕೊಳ್ಳಿ, ಸುಖವಾಗಿರಿ ಅಂತ ಬಯಸ್ತಾ, ಯಾರಿಗೆಲ್ಲ ಸೈಟ್ ಬಗ್ಗೆ ಅಥವಾ ಈ ಪ್ರಾಪರ್ಟಿ ಬಗ್ಗೆ ಮಾಹಿತಿ ಬೇಕು ತುಮಕೂರು ಮೀಡಿಯಾನ ಫಾಲೋ ಮಾಡಿ, ಹೆಚ್ಚಿನ ಮಾಹಿತಿಗೆ ನಮಗೆ ಕಾಲ್ ಮಾಡಿ ಅಂತ ಹೇಳ್ತೀನಿ. ನಮಸ್ಕಾರ.